ತನಿಖೆ ವೇಳೆಯಲ್ಲಿ renukaswamy ಕೊಲೆ ರಹಸ್ಯ ಒಂದು ಕಡೆ ಆಚೆ ಬರ್ತಾ ಇದೆ. ಇಲ್ಲಿ ದರ್ಶನ್ಗೆ ಇದೊಂದು ಸಾಕ್ಷಿ ಅತಿ ದೊಡ್ಡ ಕಂಟಕವಾಗಿ ಕಾಡುತ್ತಾ ಅಂತ, ಒಂದು ಅತಿ ದೊಡ್ಡ ಸಾಕ್ಷ್ಯ ಕಂಟಕ ಆಗಬಹುದಾ d gang ಗೆ ಅಂತ FSL ವರದಿಯಲ್ಲಿ ಸ್ಫೋಟಕ ಮಾಹಿತಿ ಒಂದು ಕಡೆ ಬಯಲಾಗಿದೆ. ದರ್ಶನ್ ಬಟ್ಟೆಗಳ ಮೇಲೆ ರಕ್ತದ ಕಲೆಗಳು ಪತ್ತೆಯಾಗಿರೋ ವಿಚಾರ ಇದು. ನಿಮಗೆ ಗೊತ್ತಿರಲಿ, ಶೆಡ್ಗೆ ಹೋಗಿ ದರ್ಶನ್ ಆನಂತರದಲ್ಲಿ ಮನೆಗೆ ಬಂದಿದ್ದರು, CCTV footage ಕೂಡ ಸಿಕ್ಕಿರಬೇಕು. ಮನೆಯಲ್ಲಿ ಹೆಂಡತಿಯನ್ನು ಕೂಡ ವಿಚಾರಣೆ ಒಂದು ಕಡೆ ಮಾಡಿದ್ರು. ಇಂಥ ಯಾವ ಕಲರ್ ಜೀನ್ಸ್ ಪ್ಯಾಂಟ್ ಹಾಕಿದ್ರು, ಯಾವ ಶೂ ಹಾಕಿದ್ರು, ಯಾವ ಟೀ ಶರ್ಟ್ ಹಾಕಿದ್ರು, ಯಾವಾಗ ಒಗೆಯಕ್ಕೆ ಹಾಕಿದ್ರು, ಇದೆಲ್ಲವೂ ಕೂಡ ತನಿಖಾ ಹಂತದಲ್ಲಿ ಚೆಕ್ ಮಾಡ್ಕೊಂಡು ಬಂದಿದ್ದರು. ಇದೀಗ ದರ್ಶನ್ ಧರಿಸಿದ್ದ ಬಟ್ಟೆಗಳ ಮೇಲೆ ರಕ್ತದ ಕಲೆಗಳು ಪತ್ತೆಯಾಗಿದೆ. ರೇಣುಕಾಸ್ವಾಮಿಗೆ ಯಾವುದು ಮೂಗೇಟಾಗಿರಲಿಲ್ಲ, ರಕ್ತಗಾಯಗಳು ಅಂತ ಕರೀತಾರೆ ಪೊಲೀಸರು. ರಕ್ತಗಾಯ ಆಯಿತು ಅಂತ ಅವರು ಒಂದು ಬರಹದಲ್ಲಿ ಅದೇ ಥರನೇ ಬರೆಯೋದು ಅವರು. ರಕ್ತಗಾಯಗಳು ಅಂದರೆ ರಕ್ತ ಆಚೆ ಬಂದಿದ್ದರೆ ಅದು ರಕ್ತಗಾಯ. ಸೊ ತುಂಬ ಹಲ್ಲೆ ಆಗಿತ್ತು, ಗೊತ್ತಿರ್ತಕ್ಕಂಥ ವಿಚಾರ. ಕೈಯಲ್ಲೆಲ್ಲ ಒಂದು ಕಡೆ ಸುಟ್ಟಿರೋ ಮಾರ್ಕ್ಗಳಿತ್ತು, ದೇಹದ ಮೇಲೆ ಅನೇಕ ಕಡೆ ಬಾಸುಂಡೆಯ ಮಾರ್ಕಿತ್ತು, ರಕ್ತ ಕೂಡ ರಕ್ತಸ್ರಾವ ಆಗಿತ್ತು, ಇದೆಲ್ಲ ಇತ್ತಲ್ಲ. ದರ್ಶನ್ ಬಟ್ಟೆಗಳ ಮೇಲಿನ ರಕ್ತದ ಕಲೆಗಳಿತ್ತಲ್ಲ, ಇದೀಗ ಅದು ಪತ್ತೆ ಆಗಿತ್ತಲ್ಲ, ಅದನ್ನು ಟೆಸ್ಟ್ಗೆ ಅಂತ ಕಳಿಸಿದ್ರು. renukaswamy ರಕ್ತದ ಕಲೆ ದರ್ಶನ್ ಬಟ್ಟೆ ಮೇಲೆ ಪತ್ತೆಯಾಗಿದೆ. ಇದೀಗ ದರ್ಶನ್ ಮನೆಯಲ್ಲಿ ಯಾವ ಬಟ್ಟೆಯನ್ನು ಖಾಕಿ ವಶಪಡಿಸ್ಕೊಂಡಿದ್ರು, ಯಾವಾಗಲೂ ಹಾಗೇನೆ ಆ ತನಿಖೆ ಮಾಡೋ ಟೈಮಲ್ಲಿ ಇದೇನು ಇಂಪಾರ್ಟೆಂಟ್ ಇತ್ತಾ ಅಂತ ಅನಿಸ್ಬಿಡುತ್ತೆ. ನೋಡಿ, ಅವತ್ತು ದರ್ಶನ್ ಮನೆಗೆ ಹೋಗಿ ಆ ಬಟ್ಟೆ ತಂದಿದ್ದರು ಪೊಲೀಸರು, ತಂದಿದ್ರು. ಅದರಲ್ಲಿ ಏನಾದರೂ ಬ್ಲಡ್ ಸ್ಟೈನ್ಸ್ ಅಂತಾರೆ, ರಕ್ತ ಕಲೆಗಳು. ಅದನ್ನು ಟೆಸ್ಟ್ ಕೊಟ್ಟಾಗ ಏನಾಗಿದೆ, ಇದು ರೇಣುಕಾಸ್ವಾಮಿಯ ರಕ್ತ ಅಂತ ಗೊತ್ತಾಗಿದೆ. ಇದೀಗ ಸಾಕಲ್ವಾ, ಒಂದು ಮೇಜರ್ ಎವಿಡೆನ್ಸ್ ಆಗಬಾರ್ದಾ ಇದು? ಆಗಲ್ವಾ? ದರ್ಶನ್ಗೆ ಇದೀಗ ಆ ರಕ್ತದ ಕಲೆ ಕೂಡ ಡೆವಿಲ್ ಆಗಿ ಕಾಡಬಹುದು ಈ ಕೊಲೆ ಕೇಸಲ್ಲಿ, ಈ murder ಕೇಸಲ್ಲಿ ಇದು ಮೇಜರ್ ಸಾಕ್ಷ್ಯ ಆಗಬಹುದು. ದರ್ಶನ್ ಧರಿಸಿದಂಥ ಬಟ್ಟೆಯಲ್ಲಿ ರೇಣುಕಾಸ್ವಾಮಿಯ ರಕ್ತದ ಕಲೆಗಳು ಇದೀಗ ಪತ್ತೆಯಾಗಿದೆ. FSL ವರದಿಯಲ್ಲಿ ರೇಣುಕಾಸ್ವಾಮಿಯ ಬ್ಲಡ್ ದರ್ಶನ್ ಬಟ್ಟೆಯಲ್ಲಿ ಸಿಕ್ಕಿದೆ. ಕೊಲೆಯಾದ ದಿನ ದರ್ಶನ್ ಧರಿಸಿದಂಥ ಪ್ಯಾಂಟ್ ಮತ್ತು ಶರ್ಟನ್ನು ಫೊರೆನ್ಸಿಕ್ ಲ್ಯಾಬೊರೇಟರಿ ಇಲ್ಲಿಗೆ ಪೊಲೀಸರು ಕಳಿಸ್ಕೊಟ್ಟಿದ್ರು. ನೀಲಿ ಬಣ್ಣದ ಜೀನ್ಸ್ ಅವತ್ತು, ಕಪ್ಪು ಬಣ್ಣದ ರೌಂಡ್ ನೆಕ್ ಶರ್ಟ್ನಲ್ಲಿ ರಕ್ತದ ಕಲೆಗಳು ಕಾಣಿಸ್ಕೊಂಡಿದೆ. ಅಂದರೆ ಹಲ್ಲೆ ಆಗಬೇಕಾದ್ರೆ ಗೊತ್ತಾಗಲ್ಲ. ಹಲ್ಲೆ ಆಗಬೇಕಾದ್ರೆ ಏನೋ ಒಂದು ಅಕಸ್ಮಾತ್ ಯಾರೇ ಆಗಲಿ, XYZ case ನಾನು ಮಾತಾಡ್ತಾ ಇದ್ದೀನಿ, ಹೊಡೆದಿರ್ತಾರೆ, ದೊಣ್ಣೆಲಿ ಹೊಡೆದಿರಬಹುದು, ರಾಡಲ್ಲಿ ಹೊಡೆದಿರಬಹುದು, ಒದ್ದಿರಬಹುದು, ಮುಖಕ್ಕೆ ಗುದ್ದಿರಬಹುದು. ಆಗ ಆ ಮನುಷ್ಯನ ದೇಹದಿಂದ ರಕ್ತ ಎಲ್ಲೋ ಒಂದು ಕಡೆ ಚಿಮ್ಮುತ್ತಲ್ಲ, ಶರ್ಟ್ ಮೇಲಾದರೂ ಬಿದ್ದಿರಬಹುದು, ಪ್ಯಾಂಟ್ ಮೇಲಾದರೂ ಬಿದ್ದಿರಬಹುದು. ಆ ಬಿಸಿಯಲ್ಲಿ, ಆ ಕೋಪದಲ್ಲಿ, ಆವೇಗದಲ್ಲಿ, ಸಿಟ್ಟಲ್ಲಿ ಅವೆಲ್ಲ ರಿಜಿಸ್ಟ್ರ್ ಕೂಡ ಆಗಿರಲ್ಲ. ಮನೆಗೆ ಹೋಗಿರ್ತಾರೆ, ಏನೋ ಬಟ್ಟೆ ಚೇಂಜ್ ಮಾಡಿದೆ, ಬೇರೆ ಬಟ್ಟೆ ಹಾಕೊಂಡು ಹೋದೆ ಅಂತ ಇರ್ತಾರೆ. ಆ ಬಟ್ಟೆ ವಶಪಡಿಸ್ಕೊಂಡಾಗ ರೇಣುಕಾಸ್ವಾಮಿಯ ರಕ್ತದ ಕಲೆ ಅಂತ ಗೊತ್ತಾಗ್ತಾ ಇದೆ. ಇದೀಗ ಸಾಮ್ಯತೆ ಕಂಡು ಬರ್ತಾ ಇದೆ. ಸುಮನಹಳ್ಳಿ ಬಳಿ ಸಿಕ್ಕಂಥ ರೇಣುಕಾಸ್ವಾಮಿಯ ಬ್ಲಡ್ ಸ್ಯಾಂಪಲನ್ನು FSLಗೆ ಕಳಿಸ್ಕೊಟ್ಟಿದ್ರು. ಈಗ ದರ್ಶನ್ ಬಟ್ಟೆನೂ ಕಳಿಸ್ಕೊಟ್ಟಿದ್ರು. ಇದೀಗ ಸಾಮ್ಯತೆ ಸಿಗ್ತಾ ಇದೆಯಂತೆ ದರ್ಶನ್ ಬಟ್ಟೆ ಮತ್ತು renukaswamy ರಕ್ತದ ಮಾದರಿಯ ನಡುವೆ.